Belagavi Hindalga ಜೈಲಿಗೆ ಏನು ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಹದಿನಾಲ್ಕನೇ ಆರೋಪಿ ಪ್ರದೂಷ್ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಇಲ್ಲಿಗೆ ಬಂದು ಶಿಫ್ಟ್ ಆಗಲಿದೆ. ಈಗಾಗಲೇ ಧಾರವಾಡದ ಮೂಲಕ ರಸ್ತೆ ಮಾರ್ಗವಾಗಿ ಬೆಂಗಳೂರಿನಿಂದ ಹೊರಟಿರ್ತಕ್ಕಂಥದ್ದು. ಈ ಬಗ್ಗೆ ಹಿಂಡಲಗಾ ಜೈಲಿನ ಸಹಾಯಕ ಅಧೀಕ್ಷಕರು ಕೃಷ್ಣಮೂರ್ತಿ ಸರ್ ಇದ್ದಾರೆ. ಸರ್, ಯಾವ ರೀತಿ ಸಿದ್ಧತೆ ಮಾಡಿದ್ರಿ? ಈ ಒಂದು ಆರೋಪಿ ಏನು ಪರಪ್ಪನಗ್ರಹಾರದಲ್ಲಿ ಪುಂಡಾಟ ಮಾಡಿದ್ರಿಂದ ಇವ್ರನ್ನ ಇಲ್ಲಿ ಕಳಿಸ್ಬೇಕಂತ ಸ್ಥಿತಿ ನಿರ್ಮಾಣವಾಗಿದೆ. ತಾವು ಯಾವ ರೀತಿ ಭದ್ರತೆಯನ್ನು ಒದಗಿಸ್ತೀರಿ?
ಭದ್ರತೆ ನಾವು ಆತನ ಆತನನ್ನು ಕಾರಾಗೃಹದ ಅತಿ ಭದ್ರತೆ ವಿಭಾಗ ಅಂಧೇರಿನಲ್ಲಿ ಇಡಲಿಕ್ಕೆ ಎಲ್ಲ ಕ್ರಮ ವಹಿಸಿದ್ದೀವಿ. ನಮ್ಮ ಮೇಲಾಧಿಕಾರಿಗಳು ಎಲ್ಲ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡು ಸರಿಯಾಗಿ ನೋಡ್ಕೊಳ್ಳುವಂಥ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಅದರಂಗೆ ಸಾಮಾನ್ಯ ಕೈದಿಯಂಗೆ ನಾವು ನೋಡ್ಕೋತೀವಿ ಅಂತ ಯಾವುದೇ ವಿಶೇಷ ಸವಲತ್ತುಗಳನ್ನು ನಾವು ಕೊಡೋದಿಲ್ಲ, ಬಿಗಿ ಭದ್ರತೆಯಲ್ಲಿ ನೋಡ್ಕೋತೀವಿ.
ಸರ್, ಅಂಧೇರಿಲಿ ಇಡ್ತೀನಿ ಅಂತ ಹೇಳಿದ್ರಿ. ಅಂಧೇರಿಲಿ ಅತಿ ಮುಖ್ಯ ಅಂದ್ರೆ ಪ್ರಮುಖ ಕೈದಿಗಳನ್ನ ಇಡುವಂತಹ ಜಾಗನ ಅಥವಾ ಏನ್ ಸರ್ ಅದು ಅಂಧೇರಿ?
ಅಲ್ಲಿ ಸೂಕ್ಷ್ಮ ಬಂದಿಗಳು ಮತ್ತು ಅತಿ ಪ್ರಮುಖ ಬಂದಿಗಳನ್ನ ಇಟ್ಟು ಬಿಗಿ ಭದ್ರತೆಯಲ್ಲಿ ನೋಡಿಕೊಳ್ಳುವಂಥ ಒಂದು ವ್ಯವಸ್ಥೆ ಅದು.
Sir, C C T V ಎಷ್ಟು ಹಾಕಿದ್ರಿ sir?
C C T V ನಮ್ಮಲ್ಲಿ ಇನ್ ಅಡಿಷನ್ ಟು that ಇನ್ನೂ ಹತ್ತು ಸಿ ಸಿ ಟಿ ವಿನ ಹಾಕ್ಲಿಕ್ಕೆ ಕ್ರಮ ಕೈಗೊಂಡಿದ್ದೀವಿ. ಹೊರಗಡೆ ಸಿ ಸಿ ಟಿ ವಿ ನಾವು ಒಳ ಏನು ಮುಖ್ಯ ಕಾಂಪೌಂಡ್ ಗೋಡೆ ಇದೆಯಲ್ಲ, ಅದು ಸುತ್ತಲೂ ಸಿ ಸಿ ಟಿ ವಿ ಹಾಕೊಳ್ಳಿಕ್ಕೆ ಕ್ರಮ ಕೈಗೊಂಡಿದ್ದೀವಿ. ಈ ಮಳೆ ಕಾರಣದಿಂದಾಗಿ ನಾವು ಕೆಲಸನ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ, ಸದ್ಯದಲ್ಲೇ ಈಗ ಮಾಡ್ತೀವಿ.
ಸರ್, ಈಗ ಬೆಳಗಾವಿಲಿ ಪ್ರಮುಖ ಸಮಸ್ಯೆ ಇರ್ತಕ್ಕಂಥದ್ದು ನೆಟ್ವರ್ಕ್ ಟೂ ಜಿ ಜಾಮರ್ ಇದೆ, ವರ್ಕ್ ಆಗ್ತಿಲ್ಲ. ಹೀಗಾಗಿ ಇಲ್ಲಿ ಕೈದಿಗಳು ಆರಾಮಾಗಿ ಫೋನ್ ಮಾಡ್ತಾರೆ ಅಂತಕ್ಕಂಥ ಆರೋಪ ಇದೆ. ಇದನ್ನ ಅಪ್ಡೇಟ್ ಮಾಡಕ್ಕೆ ಏನಾದರೂ ಕ್ರಮ ಕೈಗೊಂಡಿದ್ದೀರಾ?
ಅದೇ ಈಗ ನಮ್ಮ ಟೂ ಜಿ ಜಾಮರ್ನ ತೆಗೆದಿದ್ದಾರೆ, ಅದು ತಗೊಂಡೋಗಿದ್ದಾರೆ. ಈಗ ನಮ್ಮ ಡಿ ಜಿ ಪಿ ಮೇಡಮ್ರವರು ಈಗಾಗಲೇ ಸ್ಯಾಂಕ್ಷನ್ ಕೊಟ್ಟಿದ್ದಾರೆ. High high definition high resolution ಜಾಮರ್ಸ್ನ ಅಳವಡಿಸಲಿಕ್ಕೆ ಎಲ್ಲ ಅಗತ್ಯ ಕ್ರಮಗಳು ಕೈಗೊಂಡು ಆದೇಶ ಆಗಿದೆ. ವರ್ಕ್ ಆರ್ಡರ್ನು ಕೊಟ್ಟಿದ್ದಾರೆ, ಕೆಲಸ ಆಗಬೇಕು.
ಸರ್, ಮುಖ್ಯವಾಗಿ ಬೆಳಗಾವಿಲಿ ಆಹಾರ ಪದಾರ್ಥಗಳನ್ನ ಬಿಡ್ತಾ ಇಲ್ಲ. ನೀವು ನಾವೇ ಸ್ವತಃ ನೋಡಿದೀವಿ, ಯಾವುದೇ ರೀತಿ ವಸ್ತುಗಳನ್ನ ಆಹಾರಗಳು ಬಿಡ್ತಾ ಇಲ್ಲ, ಕೇವಲ ಹಣ್ಣು ಈ ತರದ ವಸ್ತುಗಳು ಬಿಡ್ತಾರೆ. ಅದು ಮುಂದುವರಿತಾ ಬಂದೋಬಸ್ತು ಇನ್ನು
ಇಲ್ಲ, ನಾವು ಅದನ್ನು ಊಟ ನಾವು ಆಗಲೇ ನಿಲ್ಲಿಸಿ ನಿಲ್ಲಿಸಿ ನಿಲ್ಲಿಸಿದ್ದೀವಿ. ನಾವೆಲ್ಲ ನಿಷೇಧಿತ ವಸ್ತುಗಳು ನಾವು ನಿಲ್ಲಿಸಲಿಕ್ಕೆ ಕ್ರಮ ಕೈಗೊಂಡಿದ್ದೀವಿ, ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿದ್ದೀವಿ. ಮತ್ತು ಅದು ಊಟ ತಿಂಡಿ ಎಲ್ಲ ನಿಲ್ಲಿಸಿದ್ದೀವಿ. ಮತ್ತು ಹಣ್ಣು ಹಂಪಲು ಅವು ಅಷ್ಟುಗಳನ್ನ ಬಿಡ್ತಾ ಇರೋದು. ಇನ್ನು ಯಾವ ನಿಷೇಧ ನಿಷೇಧಿತ ವಸ್ತುಗಳನ್ನ ಬಿಡಲಿಕ್ಕೆ ನಾವು ಅನುಮತಿ ಕೊಟ್ಟಿಲ್ಲ, ಕೊಡೋದು ಇಲ್ಲ. Thank you, thank you very much.
ಇದಿಷ್ಟೇನಂದ್ರೆ Belagavi Hindalga ಜೈಲಿನ ಸಹಾಯಕ ಅಧೀಕ್ಷಕ ವಿ ಕೃಷ್ಣಮೂರ್ತಿ ಹೇಳ್ತಕ್ಕಂಥದ್ದು, ನಾವು ಯಾವುದೇ ವಸ್ತುಗಳನ್ನ ಒಳಗಡೆ ಹೋಗೋಕೆ ಬಿಡ್ತಾ ಇಲ್ಲ. ಈಗಾಗಲೇ ಕೆ ಎಸ್ ಎಫ್ ಸಿ ಸಿಬ್ಬಂದಿ ಕೂಡ ಇಲ್ಲಿ ಭದ್ರತೆಯನ್ನ ನಡೆಸ್ತಾ ಇದ್ದಾರೆ. ಒಟ್ಟು ಪ್ರದೋಷಿಗೆ ಅತಿ ಭದ್ರತಾ ವಿಭಾಗದಲ್ಲಿ ಇರಕ್ಕೆ ನಾವು ವ್ಯವಸ್ಥೆಯನ್ನ ಮಾಡಿದ್ದೀವಿ. ಯಾವುದೇ ಕಾರಣಕ್ಕೂ ಕೂಡ ಯಾರೊಟ್ಟಿಗೂ ಕೂಡ ಬೆರೆಯಕ್ಕೆ ಇಲ್ಲಿ ಅವಕಾಶ ಇಲ್ಲ. ಮತ್ತು ಇನ್ನು ಮಧ್ಯಾಹ್ನದವರೆಗೂ ಕೂಡ ಪ್ರದೋಷ್ ಇಲ್ಲಿಗೆ ತಲುಪುವ ಸಾಧ್ಯತೆ ಇದೆ. ಈಗಾಗಲೇ ಆ ಒಂದು ಅತಿ ಭದ್ರತಾ ವಿಭಾಗದಲ್ಲಿ ಒಬ್ಬ ಜೈಲರ್ ಸೇರಿದಂತೆ ಏಳು ಜನ ಸಿಬ್ಬಂದಿಯನ್ನ ಭದ್ರತೆಗೆ ನಿಯೋಜನೆ ಮಾಡಿದೀವಿ ಅಂತ ಹೇಳಿ ಈ ಕೃಷ್ಣಮೂರ್ತಿ ಅವರು ಹೇಳ್ತಕ್ಕಂಥದ್ದು. ಕ್ಯಾಮ್ರಾಮ್ಯಾನ್ ರವಿ ಜೊತೆ ಚಂದ್ರಕಾಂತ್ ಸುಗಂಧಿ, ನ್ಯೂಸ್ ಏಟೀನ್ ಬೆಳಗಾವಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.